الصلاة والسلام على أشرف المرسلين وعلى آله وصحبه. ನೆಚ್ಚಿನ ಸಹೋದರ ಇಸ್ಲಾಂ ಇಸ್ಲಾಂ ಧರ್ಮವು ಶಾಂತಿ, ಸಹಿಷ್ಣುತೆ ಮತ್ತು ಬಾಂಧವ್ಯಕ್ಕೆ ಪ್ರಮುಖ ಮಹತ್ವವನ್ನು ನೀಡುತ್ತದೆ. ಇಸ್ಲಾಂ ಎಂಬ ಪದವೇ ಶಾಂತಿಯನ್ನು ಒತ್ತಿರುತ್ತದೆ. ಈ ಧರ್ಮದ ಮೌಲ್ಯಗಳು ಮಾನವ ಎಲ್ಲ ಧರ್ಮಗಳ ಮತ್ತು ಸಂಪ್ರದಾಯಗಳ ಅಸ್ತಿತ್ವವನ್ನು ಗೌರವಿಸುತ್ತದೆ. ಕುರ್ಆನಿನಲ್ಲಿ ನಿಮ್ಮ ಧರ್ಮ ನಿಮ್ಮದೇ, ನಮ್ಮ ಧರ್ಮ ನಮ್ಮದೇ ಎಂದು ಹೇಳಲಾಗಿದೆ. ಸಮಾನುಭೂತಿ: ಪ್ರತಿ ವ್ಯಕ್ತಿಯು ದೈವದ ಸೃಷ್ಟಿಯ ಅಂಶ ಎಂದು ಪರಿಗಣಿಸ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಹೊರತಾಗಿ ಎಲ್ಲ ಜನಾಂಗಗಳ ನಡುವೆ ಬಾಂಧವ್ಯ ಮತ್ತು ಸಹ ಜೀವನವನ್ನು ಉತ್ತೇಜಿಸುತ್ತದೆ. ಮಾನವೀಯತೆಯ ಮೇಲಿನ ಇಸ್ಲಾಂ.
ಈ ದಿನ ನಾವು ಮೂಡಿಗೆರೆ ಈ ದಿನ ನಾವು ಮೂಡಿಗೆರೆ ತಾಲೂಕು ಬಣಕಲ್ ಚಕ್ಕಮಕ್ಕಿ ಎಂಬಲ್ಲಿ S K S S F Chikkamagaluru ಜಿಲ್ಲೆಯ ಏನು ಕಲೋತ್ಸವ ಮ ಪ್ರತಿಭೆಯನ್ನು ಆಚರಿಸ್ತಾ ಪ್ರತಿ ವರ್ಷದಂತೆ ಈ ವರ್ಷ ಸಹ ಆಚರಿಸ್ತಿದ್ದಾರೆ. ಅದನ್ನು ಹೆಚ್ಚಿನ ಮಾಹಿತಿ ಏನು ಅಂತೇಳಿ ನಮ್ಮ ಚಕಮಕಿ ಗುರುಗಳವ್ರ ಹತ್ರ ಕೇಳೋಣ.
S K S F ರಾಜ್ಯ ಸಮಿತಿ ನಡೆಸುತ್ತಿರುವಂತಹ ಸರ್ಗಾಲಯ ಕಾರ್ಯಕ್ರಮವು ಎಲ್ಲ ವರ್ಷ ನಡೆಸುತ್ತಿರುವಂತೆಯೇ ಈ ವರ್ಷ ಚಿಕ್ಕಮಗಳೂರು ಜಿಲ್ಲೆ ಇದರ ಅಡಿಯಲ್ಲಿ ನಡೆಸುತ್ತಿರುವಂತಹ ಸರ್ಗಾಲಯ ಕಾರ್ಯಕ್ರಮವು ಇದೀಗ ನಮ್ಮ ಚಕಮಕಿಯಲ್ಲಿ ಜಿಲ್ಲಾ ಸಮಿತಿಯಿಂದ ನಡೆಸಲ್ಪಡುವಂತಹ ಕಾರ್ಯಕ್ರಮ ಇವತ್ತು ನಡೆಯುತ್ತಿದೆ. ಎಲ್ಲ ವಲಯಗಳಿಂದ ಬಂದಂತಹ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ. ಎಲ್ಲ ವಿಧದ ಕಾರ್ಯಕ್ರಮಗಳು, ಮಕ್ಕಳ ಭಾಷಣ, ಹಾಡು, ಅದೇ ರೀತಿ ಕ್ಯಾಲಿಗ್ರಫಿ, ಅದೇ ರೀತಿ ಚಿತ್ರಕಲೆ, ಡ್ರಾಯಿಂಗ್ ಈ ಥರದ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳಿಗಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ಮಕ್ಕಳ ಒಂದು ಕಾರ್ಯಕ್ರಮವನ್ನು ಮುಂದಿಟ್ಟುಕೊಂಡು ನಮ್ಮ ಸರ್ಗಾಲಯ S K S F ಜಿಲ್ಲಾ ನಡೆಸ್ತಿದೆ. ಅದೇ ರೀತಿ ಇದರ ರಾಜ್ಯ ಸಮಿತಿಯ ಸಭೆಯು ಅದೇ ರೀತಿ ರಾಜ್ಯ ಮೈಸೂರಿನಲ್ಲಿ ಹದಿನಾಲ್ಕು ಹದಿನೈದು ಡಿಸೆಂಬರ್ ಹದಿನೈದರಂದು ರಾಜ್ಯ ಕಲಾ ಸಾಹಿತ್ಯ ಸಮಾಜ ಸರ್ಗಾಲಯ ಇದು ನಡೆಯಲಿದೆ. ಅದರಿಂದ ತಮಗೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ತಮ್ಮ ಹೆಸರು ಸರ್?
ಸಿನಾನ್ ಫೈಸಿ,
ಸಿಜಾನ್ ಪೈಜಿ ಅಂತ ಚಕಮಕಿ. ಸರ್, ಎಷ್ಟು ಚಿಕ್ಕಮಗಳೂರು ಜಿಲ್ಲೆಯಿಂದ ಎಷ್ಟು ಮಸೀದಿಯಿಂದ ಬರ್ತಾ ಇದ್ದಾರೆ ಸರ್?
ಚಿಕ್ಕಮಗಳೂರು. ಹದಿನಾಲ್ಕು ಅದ ಮಸೀದಿಯಿಂದ unit S K S F unit
ಹದಿನಾಲ್ಕು ಮಸೀದಿಯಿಂದ ಬರ್ತಾ S S S K S S F unit ಏನು ಯೂನಿಟಿಂದ ಮಸೀದಿ ನಡೀತಾ ಇದೆ.
ಹದಿನಾಲ್ಕು
ಆ ಯೂನಿಟಿಂದ ಈಗಾಗಲೇ ಎಲ್ಲ ಅದಿನ ಹದಿನಾಲ್ಕು ಯೂನಿಟಿಂದ ಬಂದಿದ್ದಾರೆ ಸರ್.
ಹದಿನಾಲ್ಕು ಯೂನಿಟ್ಗಳಿಂದ ಶಾಖೆಗಳಿಂದ
ಈಗ ನೀವು ಈಗ ನಡೆಸ್ತಾ ಇದ್ದೀರಿ, ಅವರಿಗೆ ಬಹುಮಾನ ಏನಾದರೂ ಕೊಡ್ತೀರಾ ಹಿಂಗೆ ಏನದಂತ?
ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡ್ತಿದ್ದೇವೆ, ಬಹುಮಾನ ಎಲ್ಲ ಕೊಡ್ತಿದ್ದೇವೆ.
ಬಹುಮಾನ ಇರ್ತಾರೆ. ಎಷ್ಟು ಏಜಿಂದ ಎಷ್ಟು ಏಜ್ ತನಕ ಇದೆ?
ಹನ್ನೊಂದು ಏಜಿನಿಂದ ಇಪ್ಪತ್ತೈದು ಏಜ್ವರೆಗೆ ಝೋನ್ ತಲದಲ್ಲಿ ಮಾಡ್ತಿದ್ದೇವೆ.
ಹನ್ನೊಂದಿಂದ ಮಾಡ್ತೇವೆ. ಮತ್ತು ದೊಡ್ಡವರಿಗೆ ಏನಾದರೂ?
ದೊಡ್ಡ ಅದು ಇಪ್ಪತ್ತೈದು ವರ್ಷ ಅಲ್ಲಿಂದ ರಾಜ್ಯ ಮಟ್ಟಕ್ಕೆ ಇದರಲ್ಲಿ ಸೆಲೆಕ್ಟ್ ಆದವರು ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ.
ಇಪ್ಪತ್ತೈದು ವರ್ಷ ಹಾಂ, ರಾಜ್ಯ ಮಟ್ಟದ.
ಯೂನಿಟ್ ತಲದಿಂದ ಮಾಡ್ತೇನೆ.
ಧನ್ಯವಾದಗಳು.
ಧನ್ಯವಾದ.
ಇನ್ನೊಂದು ನಾವು ಸ್ಟೇಜ್ ಹತ್ರ ಬಂದಿದ್ದೀವಿ. ಇಲ್ಲಿ ಮಕ್ಕಳ ಏನು ಈ ಚಿತ್ರಕಲೆಯ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಹದಿನಾಲ್ಕು ಯೂನಿಟಿಂದ S K S S F ಹುಡುಗರು ಬಂದಿದ್ದಾರೆ. ಈಗ ಚಕಮಕಿಲಿ ನೋಡ್ತಾ ಇದ್ದೀರಿ, ಇನ್ನೊಂದು ನೋಟ ನೋಡ್ತಾ ಇದ್ದೀರಿ. ಮಕ್ಕಳ ಏನು ಚಿತ್ರಕಲೆ ಸ್ಪರ್ಧೆಯನ್ನು ನೋಡ್ತಿದ್ದೀರಿ.
ಇಲ್ಲಿ ನಮ್ಮ ಇನ್ನೊಬ್ರು ಗುರುಗಳಿದ್ದಾರೆ. ಇವರು ಎಲ್ಲಿಂದ ಬಂದಿರೋದು ಏನು ಅಂತ ಕೇಳೋಣ. ಸರ್ ನಮಸ್ತೆ ಸರ್, ಎಲ್ಲಿಂದ ನೀವು ಬಂದಿದ್ದೀರಿ ಈಗ?
ನಾನು ಪುತ್ತೂರು ಸಾಲ್ಮರ.
ಈಗ ಪುತ್ತೂರ ಪುತ್ತೂರಿನ ಶಾಲ್ಮರದಿಂದ ಸಹ ಅಲ್ಲಿಂದ ಆ ಯೂನಿಟ್ ಇಂದ ಇಲ್ಲಿ ಬಂದಿದ್ದಾರೆ. ಅಂದ್ರೆ ಆ ಏರಿಯಾದ ಮಕ್ಕಳಿಗೆ ಇದು ಕೊಡೋದಿಲ್ಲ, ಪರ ಊರಿನಿಂದ ಬಂದಂತಹ ಗುರುಗಳು ಪರ ಊರಿನಿಂದ ಬಂದಂತಹ ಗುರುಗಳು ಇಲ್ಲಿ ಒಂದು ನಂಬರನ್ನು ಹಾಕ್ತಾರೆ, ಅವರ ಮುಖಾಂತರವಾಗಿ ಇಲ್ಲಿ ನಡೀತಾ ಇದೆ. ಸರ್, ಎಲ್ಲಿಂದ ಏನು ಬಂದ್ರಿ ಅಂತ ಒಂದು?
ನಾನು ಕೆ ಎಂ ಉಮರ್ ದಾರಿಮಿ ಸಾಲ್ಮರ್ ಅಂತ, ಕರ್ನಾಟಕ ರಾಜ್ಯ ಕಲೋತ್ಸವದ ಚೇರ್ಮನ್ ಆಗಿದ್ದೇನೆ.
ಸಾಲ್ಮರ,
ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಹದಿನೆಂಟು ಜಿಲ್ಲೆಗಳಲ್ಲಿ ಈ ಕಲೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಅದರ ಭಾಗವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೂಡ ಇಂದು ನಡೆಯುತ್ತಿದೆ. ಸುಮಾರು ಮೂರು ವೇದಿಕೆಗಳಲ್ಲಾಗಿ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತಿದೆ. ಕಾರ್ಯಕರ್ತರು ಬೇಕಾದಂತಹ ಎಲ್ಲ ಪ್ರಯತ್ನಗಳನ್ನು ಸಿದ್ಧಗಳನ್ನು ಮಾಡಿಕೊಂಡಿದ್ದಾರೆ.
ಅಲ್ಲಿಗೆ ವಿಡಿಯೋ ಮಾಡಿ, ಅಲ್ಲಿಗೆ ಸ್ವಲ್ಪ ವಿಡಿಯೋ ಮಾಡಿ ಸರ್. ನಿಲ್ಸಿ ನಿಲ್ಸಿ ನಿಲ್ಸಿ. ತೆಲ್ಲಿ ಪರ್ ನೌಕರು.
ವಿಚಾರಗಳನ್ನು ಮಾಡುತ್ತಿರುವಾಗ ಸಮಸ್ತ ಕೇರಳ ಜಮಿಯತ್ತುಲ್ ಉಲಮಾ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಹುಮಾನಪಟ್ಟ ಸೈಯದ್ ವರಕಲ್ ಮುಲ್ಲಕೋಯ ತಂಗಳರವರ ನೇತೃತ್ವದಲ್ಲಿ ಸಮಸ್ತ ಎಂಬ ಒಂದು ಸಂಘಟನೆಯನ್ನು ರಚನೆ ಮಾಡಿತು. ಅದರಲ್ಲಿ ಹಲವು ವಿಚಾರಗಳನ್ನು ನಮ್ಮ ಮುಂದೆ ಎತ್ತುತ್ತಾ ಸಮಸ್ತ ನಮ್ಮ ಉಮ್ಮತ್ತಿಗೋಸ್ಕರ ಸಮಸ್ತವನ್ನು ಮುಂದೂಡುತ್ತಾ ಇದೀಗ ತಾನೇ ಈಗ ನಡೆಯುತ್ತಿರ್ತಕ್ಕಂತಹ ಎಲ್ಲ ಎಲ್ಲಾ ವಿಷಯಗಳಿಗೂ ಸಮಸ್ತ ನಮ್ಮ ಬೆನ್ನೆಲುಬಾಗಿದೆ. ಮುಸ್ಲಿಮರ ಬೆನ್ನೆಲುಬಾಗಿರುತ್ತದೆ. ಹಲವು ಸಮಸ್ತ ಕೇರಳ ಜಮಿಯತುಲ್ ಜಮಿಯತುಲ್ ಉಲಮಾಗೆ ಒಂದು ವಿಷಯ, ಹಲವು ಸಂಸ್ಥೆಗಳನ್ನು ಹೊಂದಿರುತ್ತದೆ. ಹತ್ತು ಸಾವಿರ ಮದರಸಗಳು, ಒಂದು ಲಕ್ಷಕ್ಕೂ ಹೆಚ್ಚು ಅಧ್ಯಾಪಕರು, ಹತ್ತು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಏಕೈಕ ಇಸ್ಲಾಂ ಸಂಸ್ಥೆ ಎಂದು ಹೆಮ್ಮೆಯಿಂದ ಹೇಳಬಲ್ಲೆ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ನನ್ನ ಮಾತಿಗೆ ಚುಕ್ಕಾಣಿಯನ್ನು ಹಿಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ.
ಅಂತಹ ಕಲೋತ್ಸವದ ಆಯೋಜಕರೇ, ಅದೇ ರೀತಿ ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಉಲಮಾ ಶಿರೋಮಣಿಗಳೇ, ತೀರ್ಪುದಾರರೇ, ನನ್ನ ಒಲವಿನ ಮಿತ್ರರೇ, ತಕ್ಕದಾದಂತಹ ಟಾಪಿಕ್, ತಕ್ಕದಾದಂತಹ ವಿಷಯ ಮೊಘಲರ ಆಳ್ವಿಕೆ ಹಾಗೂ ಅವರ ಧಾರ್ಮಿಕ ಸೌಹಾರ್ದತೆಯ ಕುರಿತು ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದಿಡಲು ಬಯಸ್ತಾ ಇದ್ದಾನೆ. ನನ್ನ ಒಲವಿನ ಮಿತ್ರರೇ, ಭಾರತದಲ್ಲಿ ಸುಮಾರು ಮನೆತನಗಳು, ರಾಜ ಮನೆತನಗಳು ಈ ಭಾರತ ದೇಶವನ್ನು ಆಡಳಿತ ಮಾಡಿದರೆ ಅದರಲ್ಲಿ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗಿದೆ. ಸುಮಾರು ಏಳ್ನೂರಕ್ಕೂ ಅಧಿಕವಾಗಿ ವರ್ಷಗಳ ಕಾಲ ಮುಸಲ್ಮಾನರು ಆಡಳಿತ ಮಾಡಿದರೆ. ಅದರ ಭಾಗವಾಗಿ ನೋಡುವುದಾದರೆ ಇತಿಹಾಸದಲ್ಲಿ ಪ್ರಸಿದ್ಧವಾದಂತಹ ಮೊಘಲ್ ಸಾಮ್ರಾಜ್ಯ, ಈ ಮೊಘಲ್ ಸಾಮ್ರಾಜ್ಯ ಕೊಟ್ಟಂತಹ ಕೊಡುಗೆಗಳೇನು, ಅವರು ಆಡಳಿತ ಮಾಡಿದ ರೀತಿ ಯಾವ ರೀತಿಯಾಗಿತ್ತು, ಈ ಭಾರತ ದೇಶ ಯಾವಾಗ ಸುವರ್ಣ ವಾಸ್ತುಕಲೆಗಳ ಸುವರ್ಣ ಯುಗ ಎಂದು ಕರೆಸಲ್ಪಟ್ಟಿತೋ ಆ.